ದ್ವೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು.
ಹೌದ್ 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 ಅನ್ಬೇಕು.
ನುಡಿಯೊಳಗಾಗಿ ನಡೆಯದಿದ್ದರೆ
ಏನಾಗುತ್ತದೆಪ್ಪ?
ಮೆಚ್ಚಲಾರೆನೋ ನಮ್ಮ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ ಅಂತ ಹೇಳ್ತಾರ ತಮ್ಮ.
ಹೌದು ಹೌದು, ಕರೆ ಮಾತಾ.
ಬಾಳೇನೋ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಇಲ್ಲವ ಇಲ್ಲ ಮಾತಾ, ಕಮ್ಮಿ ಆಗ್ಲಿ ಹಾಡನೆ ಜಾಸ್ತಿ ಆಗ್ಲಿ ಅಂತ ಹೇಳ್ತಾರ.
ಹೋದ ಪದದೊಳಗ ಸರಜೋಡಿ ಕಲಾವಿದರು ಸರ್ ಅವರು ಒಂದಿಷ್ಟು ಕಥೆಗಳನ್ನ ಹೇಳಿ ನಮ್ಮ ಪ್ರಶ್ನೆಗೂ ಉತ್ತರವನ್ನ ಹೇಳಿ ಒಂದು ಮಾತು ಹೇಳಿದ್ರು ಅವರು.
ಹೇಳಿ ಏನಂತ ಹೇಳ್ಯಾರ ಮಾತು?
ಪಾಂಗ್ರನ ದಡ್ಡಿ ಗ್ರಾಮಕ್ಕ ಎಲ್ಲಾ ಕಲಾವಿದರು ಬಂದು ಹೋಗ್ಯಾರ.
ಆಹಾ, ಎಲ್ಲಾ ದೊಡ್ಡ ಕಲಾವಿದರು ಬಂದು ಹೋಗ್ಯಾರಂತ ಜಾಗ ಅಂತ ಹೇಳ್ಯಾರ.
ಯಾಕಪ್ಪ ಅಂತಂದ್ರ ಪಾಂಗ್ರನ ದಡ್ಡಿಗೆ ದಡ್ಡಿ ಗ್ರಾಮಕ್ಕ ಇಂಥ ಕಲಾವಿದರೇ ಬಂದಿಲ್ಲ ಅಂತಿಲ್ಲ. ಯಾಕಪ್ಪ ಅಂತಂದ್ರ ನಾನೇ ಬರ್ಲಾಕತ್ತಿದ್ದು ಮೂರನೇ ಸಲ ರೀ ಸರ್ ಅವ್ರ.
ಹೌದು ಹೌದು, ಬರಾಬರಿ ಅದ ಮಾತ.
ಒಂದು ಸಲ ಕೊಂಕಣಗಾವಿ ದೀಪಕ್ಕಗ ನಮಗ ಅಲ್ಲಿ ಮುಂದೆ ಎಲ್ಲೋ ಒಂದು ರೋಡಿನ ಬದಿ ಒಳಗ ಇಟ್ಟಿದ್ರು.
ಹೌದಾ
ಇಲ್ಲಿ ಹೋದ ವರ್ಷ ಇದೇ ಸ್ಟೇಜ್ನೊಳಗ ಬೂದ್ಯಾಳ ಸಿದ್ದು ಅಣ್ಣಗ ನಮಗ ಇಟ್ಟಿದ್ರು.
ಹೌದಾ?
ಈ ವರ್ಷ ನಿಮಗ ಮತ್ತ ನಮಗ ಇಟ್ಟಾರ.
ಹೌದ್ ಹೌದ್ ಹೌದು, ಇಂಗ್ಲೇಶ್ವರದವ್ರಿಗೆ ಮತ್ತು ಹರನಾಳದವ್ರಿಗೆ.
ಅದಕ್ಕ ತಮ್ಮ
ಇರ್ಲಿಪ್ಪ ಇರ್ಲಿ.
ಇವತ್ತಿನ ದಿನದಲ್ಲಿ
ಏನಾಗ್ಯದವ ಮಾತಾ?
ಕಾರ್ಯಕ್ರಮ ಬಹಳ ಚಂದ ಸಾಗಿ ಬಂದವು.
ಏ ಬಾಳ ಅಂದ್ರ ಬಾಳ ಚಂದ ನಡೆದಾವು.
ಯಾವ ನನ್ನಪ್ಪ ಯೋಗಿನಾಥ ಅಮೋಘ ಸಿದ್ಧ ಕೈಲಾಸದಲ್ಲಿ ಯಾವ ರೀತಿ ಹುಟ್ಟಿ ಬಂದಪ್ಪ ಅಂತ ಕೇಳಿದ್ರ,
ಅಮೋಘ ಸಿದ್ಧ ಯಾವ ರೀತಿ ಜನಿಸಿ ಬಂದನೇವ?
ಕೈಲಾಸದಲ್ಲಿ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ
ಹಾ ಹಾ, ಜನಸಿ ಬಂದು
ಹುಟ್ಟಿ ಬಂದ ಕಾಲಕ್ಕ ಪಾರ್ವತ ದೇವಿ ಭಗವಂತಗೆ ಕೇಳ್ತಾಳ, ಭಗವಂತ ನೀ ಹುಟ್ಟಿರ್ತಕ್ಕಂತ ಕೂಸಿಗೆ ಹೆಸರೇನಿಡು ನಂದಕರ.
ಏನದು ಮಾತ? ಹಾ ಹಾ, ಅವಾಗ ಏನಾಯ್ತವ ಮುಂದೆ ಮಾತ?
ಅವಾಗ ಭಗವಂತ ಪಾರ್ವತ ದೇವಿಗೆ ಹೇಳ್ತಾನ, ಏಳು ಯುಗದಾಗ ಹುಟ್ಟಿ ಏಳು ಅವತಾರವನ್ನ ತೊಟ್ಟು
ಏನದು ಮಾತ? ತೊಟ್ಟು ತೊಟ್ಟು
ಅಮೋಘವಾದಂತ ಭಕ್ತಿ ಮಾಡ್ಯಾನೋ ಇವನಿಗೆ ಅಮೋಘ ಯುದ್ಧ ಅಂತ ಹೇಳಿ ನಂದಾಕರ ತಮ್ಮ.
ಹಾ ಹಾ,
ಯಾವ ಪಾರ್ವತ ದೇವಿ ಅರದ ಅರಿಶಿಣದಂತ ಕುಟ್ಟಿದ ಕುಂಕುಮದಂತ ಸೋಸಿದ ಬಂಗಾರದಂತ ಚೆಲುವಿಕೆ ನೋಡಿ ಹಸರಂಗಿ ಹಾಲುಗಡಗ ಕುಸಲಾದ ಕುತ್ತಿಗೆ ತೊಡಿಸಿ ತುಟ್ಟಿಗೆ ತುಪ್ಪ ಹಚ್ಚಿ ಮಾಯಿಗೆ ಬೆಣ್ಣೆ ಒರೆಸಿ
ಚೆಲುವಿಕೆ ನೋಡಿ ಏನಾಯ್ತು ಮಾತು ಮುಂದ?
ಬಟ್ಟ ಎದ್ದವನ ಬೆಟ್ಟ ಮಾಡ್ತಾ
ಹೌದಪ್ಪ ಹೌದು.
ಅಮೋಘ ಸಿದ್ಧ ಬೆಳೆದು ದೊಡ್ಡವನಾದ ಬಳಿಕ ತಾಯಿ ಪಾರ್ವತಿ ದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಅಮೋಘ ಸಿದ್ಧ ಒಂದು ಮಾತು ಕೇಳ್ತಾಳ.
ಏನಾಯ್ತ್ರಿ ಇವ? ಏನದು ಮಾತ?
ಏನು ಕೇಳ್ತಾಳಪ್ಪ ಅಂತಂದ್ರ,
ಹಾ, ಏನ್ರಿ ಅದು?
ನಿನಗೇನ ತಾಯಿ ಮೇಲೆ ಬಹಳ ಪ್ರೀತಿ ಹೆಚ್ಚಾದು ಅಥವಾ ತಂದೆ ಮೇಲೆ ಬಹಳ ಪ್ರೀತಿ ಹೆಚ್ಚಾದು ಒಂದಾಕರ ತಮ್ಮ.
ಆಹಾ, ಅವಾಗೇನ್ ಹೇಳ್ತಾರೆ ಅಮೋಘ ಸಿದ್ಧ ಮುತ್ಯ?